ಭೀಷಣನು ನೀನು ಹೌದು. ಒಂದೇ ಒಂದು ಕ್ಷಣದಲ್ಲಿ ನಿನ್ನನ್ನು ಬಂಧಿಸದಿದ್ದರೆ ನನಗೆ ಶರ ಸನ್ಯಾಸ.
ಯಾರಿಗೆ ಸರಸನ್ಯಾಸ? ನನಗೆ. ಬಿಡುವವನಲ್ಲ. ಈಗ ಈಗ.
ಏನು?
ಎಲ ಎಲವ ಅಭಿಮನ್ಯು,
ಏನು?
ಹಾಗೆಲ್ಲ ಮಾತಾಡ್ಲಿಕ್ಕಿಲ್ಲ, ಹೆದರಿಸ್ಲಿಕ್ಕೆಲ್ಲ ಇಲ್ಲ. ಮಂಗು ಮಾತಾಡ್ಲಿಕ್ಕೆ ಉಂಟು, ನಿನ್ಗೊಬ್ಬನಿಗೆ ಮಾತಾಡ್ಲಿಕ್ಕಿರುವುದಲ್ಲ, ಗೊತ್ತಾಗಲ್ಲ.
ನೀನು ಮಾತಾಡಬೇಕಾದ ಈ ಕ್ಷೇತ್ರದಲ್ಲಿ, ಅಲ್ಲಿ ಮಾತಾಡಿದ ಪ್ರತಿಕ್ರಿಯೆ ಇಲ್ಲ, ಗೊತ್ತಾಯ್ತಾ?
ಎಲ್ಲಿ ನಿಂತು ಮಾತಾಡಿದ್ರು ದುಶ್ಯಾಸನ ನಾನೇ.
ದುಶ್ಯಾಸನ ಅಂದ್ರೆ ಹೀಗೆ ಅಲ್ವಾ?
ಮತ್ತೆ ಹೀಗೆ ಅಭಿಮನ್ಯು ಕಂದ, ತರಳ ಮಗುವೇ, ಕೂಸೆ.
ಏ, ಸ್ವಂತ ಬಂಡವಾಳದಲ್ಲಿ ವ್ಯಾಪಾರ ಮಾಡಬೇಕು ನೀನು, ಯಾರ್ಯಾರ ಬಂಡವಾಳದಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಹೋಗಬಾರ್ದು.
ಇಲ್ಲ ಇಲ್ಲ ಇಲ್ಲ, ಅಖಂಡವಂತಾರ್ಯಾವರ್ತದಲ್ಲಿ ಈ ಕುರು ರಣಧೀರ ದಳದವರ ಮೇಲೆ ಸಂಗ್ರಾಮವನ್ನು ಕೊಡಬೇಕೆನ್ನುವಂತಹ ಉದ್ದೇಶದಿಂದ ರಣಕ್ಕಿಳಿದವ ನೀನೆನ್ನುವ ಹಾಗೆ ಅರ್ಥೈಸಿಕೊಂಡಿದ್ದೇನೆ.
ನಿನಗೆ ನಿನ್ನ ಮೈ ಮೇಲೆ ಯಾರ್ಯಾರು ಬರ್ತಾರೆ ಯಾರಿಗೆ ಗೊತ್ತು?
ಪಾರ್ಥ, ಧೈರ್ಯಕ್ಕೆ ಮೆಚ್ಚುವಂತಹ ಕೆಲಸವಾದರೂ ಕೂಡ ಕ್ಷಣಕಾಲ ಯೋಚನೆಯನ್ನು ಮಾಡಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಯಾವುದರ ಬಗ್ಗೆ ಯೋಚನೆ ಮಾಡಬೇಕು?
ಹ್ಮ್.
ರಣಕ್ಷೇತ್ರದಲ್ಲಿ ಇರುವಂತಹ ವ್ಯಕ್ತಿಯಾದರೂ ಏನು, ಆತನ ಸಾಧನೆ ಏನು, ಮಾಡುವಂತಹ ಕಾರ್ಯವಾದರೂ ಏನು, ಎಲ್ಲವನ್ನು ವಿಮರ್ಶೆ ಮಾಡಿ ರಣಕ್ಷೇತ್ರ ನೀನು ಬರಬೇಕಾಗಿತ್ತು.
ಕ್ಷಣಕ್ಕೊಮ್ಮೆ ನಿನ್ನ ಭಾವ ಬದಲಾಗುವುದೇನದು?
ಅದು ಹಾಗೆ ನನ್ನ ಟಿವಿ.
ಹಾ.
ಆದ್ರೆ ನಿನ್ನ ಮುಂದೆ ನಿಂತವ ಯಾರು? ವೀರ ದುಶ್ಯಾಸನ, ಧೀರ ವಿಶ್ವಾಸನಾಗಿದ್ದಾನೆ.
ಹಾ.
ನಾನು ಮಾಡಿದ ಸಾಧನೆ ಒಂದೇ ಎರಡೇ.
ಹಾ.
ತುಂಬಿದಂತ ಸಭೆಯೊಳಗೆ ದ್ರೌಪದಿಯ ಸೆರೆ ತಂದಿದ್ದೇನೆ. ಅಷ್ಟು ಮಾತ್ರವಲ್ಲ, ನಿನ್ನ ದೊಡ್ಡಪ್ಪ ಭೀಮಸೇನ ಭಾಷೆಯನ್ನು ಕೊಟ್ಟಿದ್ದಾನಂತೆ. ಅವನಿಗಾಗಿ ಕಾಯ್ತಾ ಇದ್ದೇನೆ. ನಿನ್ನ ಬದುಕಬೇಕು. ಹಾಗಾಗಿ ಹೇಳುವುದು, ಅರಮನೆಯನ್ನು ಸೇರು.
ಏನು? ಹಾ.
ಇಲ್ಲದೆ ಹೋದ್ರೆ ಹಿಡಿದಂತ ಈ ಕಠಾರಿಯಿಂದ.
ಎಲ್ಲಿಂಟು ನಿನ್ನ ಕೈಯಲ್ಲಿ ಕಟಾರಿ?
ಏ, ಆಗಾಯ್ತು ಪುಣ್ಯಾತ್ಮ.
ಯುದ್ಧ ಕ್ಷೇತ್ರದಲ್ಲಿ ಒಂದು ಕತ್ತಿ ಸರಿಯಾಗಿ ಹಿಡಿಯುವುದಕ್ಕೂ ಬರುವುದಿಲ್ಲ, ನೀನು ಯುದ್ಧ ಮಾಡುದಾ?
ಯಾಕೆ ಹೇಳು?
ಹಾ.
ಇದ್ರ ಅಗತ್ಯ ನನಗಿಲ್ಲ.
ಹಾ.
ನನ್ನ ಒಂದು ಬೆರಳು ಸಾಕು ನಿನ್ನನ್ನು ಆಡಿಸುವುದಕ್ಕಾಗಿ.
ಹಾ.
ಇದು ಸಾರಿ ಹೇಳ್ತಾ ಇದ್ದೇನೆ, ತಲೆಯನ್ನು ಕೊಡುವೆಯೋ?
ಹಾ. ಏನು? ನೀನು ಬಂದದ್ದು ಯಾಕೆ?
ನಾನು
ಯಾಕೆ? ಇನ್ನೊಬ್ರು ಹೇಳಿ ಆಗ್ಬೇಕಾ?
ಯುದ್ಧಕ್ಕೆ ಬಂದದ್ದು.
ಯುದ್ಧಕ್ಕೆ?
ಮತ್ತೆ.
ಹೌದಾ?
ಮಾಡದೆ ಯುದ್ಧ?
ಯುದ್ಧ ಮಾಡ್ತೀಯಾ?
ಖಂಡಿತವಾಗಿಯೂ ಬಿಡಲಾರೆ.
ನನ್ನಲ್ಲಿ? ಹಾ.
ಇಂದಿನ ದಿವಸದಿಂದ ರುಂಡವನ್ನು ಕಡಿದೇ ಹೋದೆ ಎಂದಾರೆ ನಾನು ದುಶ್ಯಾಸನಲ್ಲ.
ಹಾ. ಹೌದಾ?
ಮತ್ತೆ.
ಇನ್ನು ಮುಂದೆ ಈ ಕ್ಷೇತ್ರಕ್ಕೆ ಕಾಲಿರಿಸದ ಹಾಗೆ ಮಾಡಿಬಿಡ್ತೇನೆ ನಾನು.
ಹ. ಹ. ಯಾರು? ನಾನಾ ನೀನ?
ನಾನು.
ನೋಡಿ ಬಿಡುವ.
ವಾಯಿತಾತನ ಭಾಷೆ ಕಂಡೆನೆಂದು ತೆಗೆದಟ್ಟು.